ಮಧ್ಯ ಅಮೆರಿಕದ ಕೋಸ್ಟರಿಕಾದಲ್ಲಿರುವ ಪೊಕೋಸಿ ಜೈಲಿನಲ್ಲಿ ಇತ್ತೀಚೆಗೆ ಅಧಿಕಾರಿಗಳು ಅಸಾಮಾನ್ಯ ಆರೋಪಿತನೊಬ್ಬನನ್ನ ಬಂಧಿಸಿದ್ದಾರೆ. ಈತ ಜೈಲಿಗೆ ಮಾದಕ ವಸ್ತುಗಳನ್ನು ಸಾಗಾಟ ಮಾಡುತ್ತಿದ್ದ. ಈ ಕಳ್ಳ ಬೇರೆ ಯಾರೂ ಅಲ್ಲ, ಕಪ್ಪು ಬಿಳಿ ಬಣ್ಣದ ಮುದ್ದಾದ ಬೆಕ್ಕು. ಈ ವಿಲಕ್ಷಣ ಘಟನೆಯು ಎಲ್ಲರ ಗಮನ ಸೆಳೆದಿದೆ. ಜೈಲಿನ ಆವರಣದಲ್ಲಿದ್ದ ಮುಳ್ಳುತಂತಿ ಬೇಲಿಯ ಬಳಿ ಈ ಬೆಕ್ಕು ವಿಚಿತ್ರವಾಗಿ ವರ್ತಿಸುವುದನ್ನ ಗಾರ್ಡ್ಗಳು ಗಮನಿಸಿದ್ದರು. ಕೂಡಲೇ ಸಂಶಯದಿಂದ ಆ ಬೆಕ್ಕನ್ನು ಸೆರೆ ಹಿಡಿದರು. ಆಶ್ಚರ್ಯ! ಬೆಕ್ಕಿನ ಶರೀರದಲ್ಲಿ ಗಾಂಜಾ, ಹೆರಾಯಿನ್ಗಳನ್ನು ಸುತ್ತಿಡಲಾಗಿತ್ತು. ಮಾದಕ ವಸ್ತುಗಳನ್ನು ಮುಟ್ಟುಗೋಲು ಹಾಕಿದ ಅಧಿಕಾರಿಗಳು ಬೆಕ್ಕನ್ನು ರಾಷ್ಟ್ರೀಯ ಪ್ರಾಣಿ ಆರೋಗ್ಯ ಸೇವಾ ಕೇಂದ್ರಕ್ಕೆ ಹಸ್ತಾಂತರಿಸಿದರು. ಈ ಬೆಕ್ಕು ಇನ್ನೂರ ಮೂವತ್ತೈದು ಪಾಯಿಂಟ್ ಆರು ಐದು ಗ್ರಾಂ ಗಾಂಜಾ ಮತ್ತು ಅರವತ್ತೇಳು ಪಾಯಿಂಟ್ ಏಳು ಆರು ಗ್ರಾಂ ಕ್ರಾಕ್ ಪೇಸ್ಟ್ ಸಾಗಿಸುತ್ತಿತ್ತು. ಈ ಜಾಲದ ಹಿಂದಿನ ಕ್ರಿಮಿನಲ್ಗಳನ್ನು ಪತ್ತೆ ಹಚ್ಚಲು ಅಧಿಕಾರಿಗಳು ತನಿಖೆ ಆರಂಭಿಸಿದ್ದಾರೆ. ಆದರೆ ಬೆಕ್ಕನ್ನು ರಕ್ಷಿಸಿ ಮುಕ್ತಗೊಳಿಸಿ ಎಂದು ನೆಟ್ಟಿಗರು ಒತ್ತಾಯಿಸಿದ್ದಾರೆ. ಇನ್ನು ಕೆಲವರು ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸಿ ಪ್ರಾಣಿಗಳ ಮೇಲಿನ ದೌರ್ಜನ್ಯವನ್ನು ನಿಲ್ಲಿಸಿ ಎಂದು ಕಮೆಂಟ್ ಮಾಡಿದ್ದಾರೆ.